ಎಲ್ಲಿಂದೆಲ್ಲ ಬರ್ತಾರೆ ಇಲ್ಲಿಗೆ?
ಅಂದರೆ ಉಡುಪಿ, ಕಾರ್ಕಳ,
ಉಡುಪಿ, ಕಾರ್ಕಳ, ಬೈಂದೂರು.
ತುಂಬ ದೂರದಿಂದ ಬರ್ತಾರಲ್ವಾ?
ಮಣಿಪಾಲ. ಮಣಿಪಾಲ.
ಈಗಷ್ಟೇ ಒಬ್ಬರು ಬಂದಿರಂತಲ್ಲ, ಅವರು ಹಾವೇರಿಯಿಂದ ಬಂದರು
ಹಾಂ,
ಹೌದು,
ಅಂತ ಅಂದ್ರಿ ನೀವು ಅಲ್ವಾ?
ಹಾವೇರಿಯಿಂದ ಬಂದರು. ಹೌದು
ಬೆಂಗಳೂರಿಂದ ಬರ್ತಾರೆ. ಎಂತ ನೀರು ಬಾಟ್ಲಿ ಬೇಕಾ?
ಹಾಯ್ ಸ್ನೇಹಿತರೆ, ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾವು ಕುಂದಾಪುರದ ಬನ್ನಾಡಿ ಅನ್ನುವಂಥ ಒಂದು ಜಾಗದಲ್ಲಿದ್ದೇವೆ. ಇಲ್ಲಿ ಒಂದು ಮನೆ ಇದೆ. ವಿಶೇಷವಾಗಿ ಇಲ್ಲಿ ಹುಳುಕು ಹಲ್ಲುಗಳಿಗೆ ತುಂಬ ನೋವಿರುತ್ತೆ. ಅಂಥ ಹಲ್ಲುಗಳಿಗೆ ಒಂದು ಆಯುರ್ವೇದದ ವಿಶಿಷ್ಟವಾದ ಒಂದು ಮದ್ದನ್ನು ಹಾಕ್ತಾರೆ ಸ್ನೇಹಿತರೆ. ಅದು ಇದೇ ಮನೆ ಮತ್ತು ಇಲ್ಲಿ ಅಡ್ರೆಸ್ ನಾನು ಆಮೇಲೆ ಹೇಳ್ತೀನಿ. ಅದಕ್ಕೂ ಮುಂಚೆ ಯಾವ ರೀತಿ ಆ ವಿಶಿಷ್ಟವಾದಂಥ ಒಂದು ಆಯುರ್ವೇದದ ಮದ್ದನ್ನು ಹಾಕ್ತಾರೆ ಅದೆಲ್ಲ ತಿಳ್ಕೊಳ್ಳೋಣ ಬನ್ನಿ. ಬೇಲಿಯಲ್ಲಿ ಸಿಗೋ ಮೂಲಿಕೆ ಅಲ್ಲಮ್ಮ ಅದು? ಸ್ನೇಹಿತರೆ, ಈ ಪಂಜುರ್ಲಿ ಬೈಕಾಡ್ತಿ ಸಪರಿವಾರ ಅಂತ ಒಂದು ದೇವಸ್ಥಾನ ಇದೆ ನೋಡಿ ಇಲ್ಲಿ. ಕ್ಯಾದಿ ಮನೆ ಕುಟುಂಬದ ದೇವಸ್ಥಾನ. ಈ ಮದ್ದು ಕೊಡೋದಕ್ಕೆ ಪೂರ್ವದಲ್ಲಿ ಅವರು ಅಮ್ಮ ಈ ದೇವರಿಗೆ ಒಂದು ಬೇಡಿಕೆಯನ್ನು ಮಾಡ್ಕೋತಾಳೆ. ಈ ದೇವರನ್ನು ಬೇಡ್ಕೊಂಡು ಆ ಮದ್ದನ್ನು ಕಿವಿಗೆ ಹಾಕುವಂಥ ಒಂದು ಪದ್ಧತಿ ಇದೆ.
ನೋಡಿದ್ದೀರಾ ನೀವು?
ಅದೊಂದು ಎಲೆ ಅಲ್ಲಮ್ಮ,
ಹೌದು, ಇದೆ ಒಂದೆಲ್ಲ. ಒಂಚೂರು ಹಿಂಗೆ ಹಿಡ್ಕಣ್ಕತ್ತೇನು.
ಹಿಂಗಿಡೋದು
ಹ್ಮ್ ಹ್ಮ್
ಹ್ಞೂ, ಬೀಳುತ್ತೆ. ಒಂಚೂರು ಹಿಡ್ಕೊಂಬಕತ್ತೆ ಹಿಂಗೆ ಹಾಗೆ ಹಾಗೆ ಹಿಡ್ಕಣಿ.
ಹ್ಮ್.
ಸ್ವಾಮಿ ದೇವರೇ, ಹೋಗಿದೆ. ಆಯಿತು ಆಯ್ತು ಆಯಿತು.
ಆಯ್ತಲ್ವ? ಈಗ ಇದಾದಮೇಲೆ ವೆಯ್ಟ್ ಮಾಡ್ಬೇಕು ಸ್ವಲ್ಪ ಹೊತ್ತು, ನಿಂತ್ಕೋಬೇಕಲ್ಲ.
ಸ್ವಲ್ಪ ಹೊತ್ತು. ಹೌದು ಹೌದು.
ಹಾಂ ಹಾಂ, 2
ಒಂದೆರಡು ನಿಮಿಷ.
ಹಾಂ,
ನಿಮಿಷ.
ಅದೇ ಕಿವಿ ಒಳಗೆ ಹೋಯ್ತು.
ಒಳಗೋಯ್ತು.
ಹ್ಞೂ.
ಅಂದರೆ ಹುಳ ಇದ್ದರೆ ಆ ಕೊಟ್ಟಿಗೆ ಹೊತ್ಕೊಂಡು ಬರುತ್ತೆ, ಹತ್ಕೊಂಡು ಬರ್ತದೆ.
ಹೌದು, ಹೌದಾ? ಹತ್ಕೊ ಬರ್ತದೆ, ಇಲ್ಲಾಂದರೆ ಹಾಗೆ ಇರ್ತದೆ.
ಇಲ್ಲಾಂದರೆ ಇಲ್ಲ, ಹಾಗೆ ಇರೋದು.
ಹೌದೌದು
ಹಾಂ, ಅದು ನೋವು ಗುಣ ಆಗ್ತದೆ. ಈ ರಸ ಬಿಟ್ಟರೆ ಹುಳ ಬಾರ್ದಿರೂ ನೋವು ಗುಣ ಆಗತ್ತೆ.
ಹೌದು, ನೋವು ಗುಣ ಆಗ್ತದೆ, ನೋವು ಗುಣ ಆಗ್ತದಲ್ವಾ?
ಎಷ್ಟಾಯ್ತಾ?
11:15.
ಹಂಗಾರೆ ಬರ್ತಿಲ್ಲ ಅವರು. ಮರೀನಿ ಸ್ವಾಮಿ.
ಮರ್ಚಿ.
ಮುಖ್ಯರ ಮರಿ.
ಹ್ಞೂ, ಈಗೆಲ್ಲ ಆಚೆ ಆಯ್ತು ಅದು.
ಮರಿ.
ಬಂತಲ್ಲ ಅದರಲ್ಲಿ.
ಹ್ಞೂ, ಯಾವುದು
ಹ್ಞೂ.
ನೋಡ್ತೇನೆ ನೋಡ್ತೇನೆ.
ಇದು ನೋಡುವ.
ಇಲ್ಲ.
ಹ್ಞೂ.
ಅಲ್ಲ,
ಅಮ್ಮ ನಮಸ್ತೆ, ನಿಮ್ಮ ಹೆಸರಮ್ಮ?
ನಮಸ್ತೆ. ಕೊಲ್ಲು ಪೂಜಾರ್ತಿ.
ಕೊಲ್ಲು ಪೂಜಾರ್ತಿ ಅಂತ.
ಪೂಜಾರ್ತಿ, ಹಾಂ, ಪೂಜಾರ್ತಿ. ಹಾಂ, ನಾವಂದರೆ ಅಂದ್ರೆ ನಾವು ಪೂರ್ವ ಕಾಲದಿಂದ ಮಾಡ್ಕೊಂಡು ಬಂದದ್ದು.
ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ.
ಅಂದರೆ ನನ್ನ ಪಿಜ್ಜಿ ಹಾಕೋದು, ಅದ್ರ ಮೇಲೆ ಅಜ್ಜಿ, ಅಜ್ಜಿ ಆದ ಮೇಲೆ ಅಮ್ಮ, ಹಾಂ, ಮುತ್ತಜ್ಜಿ, ಅಜ್ಜಿ, ಅಮ್ಮ, ಅಮ್ಮ.
ಹೌದಾ? ಹಾಂ, ಮುತ್ತಜ್ಜಿ, ಆಮೇಲೆ ಅಜ್ಜಿ, ಅದಾದಮೇಲೆ ನಿಮ್ಮಮ್ಮ. ನಿಮ್ಮಮ್ಮ ಹಾಕೋದನ್ನು ನೋಡಿ ನೀವು ಕಲ್ತಿರೋದು
ಹೌದು, ಕಲ್ತಿರೋದು. ಹೌದು ಹೌದು.
ಅಲ್ವಾ? ಏನಂತಾರಮ್ಮ ಇದಕ್ಕೆ? ಮುಷ್ಟ ಅಂತ ಹೇಳ್ತಾರಲ್ವಾ?
ಮುಷ್ಟ ಅಂತ ಹೇಳ್ತಾರೆ. ಹಾಂ, ಅದು ಯಾರೂ ನೋಡಬಾರ್ದು, ಮುಷ್ಟ ಅದನ್ನು.
ಹೌದೌದು ಹೌದೌದು.
ಹಾಂ, ಹೇಳ್ಬಾರ್ದು ಯಾರು.
ಈ ಹಲ್ಲು ನೋವಾದರೆಲ್ಲ ಬಂದು ಈ ಮದ್ದು ಹಾಕಿಸ್ಕೊಂಡು ಹೋಗ್ತಾರೆ.
ಹಾಕೊಂಡು ಹೋಗ್ತಾರೆ ಹೋಗ್ತಾರೆ. ಕೆಲವ್ರಿಗೆ ಆತು, ಗುಣ ಆತು.
ಹೌದಾ?
ಹಾಂ, ಗುಣ ಆಗ್ತದೆ.
ಗುಣ ಆಗ್ತದೆ ಇದು. ಅಂದರೆ ಯಾವ ಥರ ಹಾಕೋದು ಇದು?
ಅಂದರೆ ಅದು ಒಂದು ಗಿಡಮೂಲಿಕೆದು ಒಂದು
ಹೌದು ಹೌದು.
ಸೊಪ್ಪಿನ ರಸ.
ಸೊಪ್ಪಿನ ರಸ ಒಂದು ಕೊಟ್ಟಿ ಮಾಡಿ ಅದು ಕೆಮ್ಮಿಗೆ ಇಟ್ಟು ಅದರದ್ದು ಹಾಕೋದು, ರಸ ಬಿಡೋದು.
ಹಾಂ ಹಾಂ ಹಾಂ. ಹೌದು.
ಅದೇ
ಆ ರಸದ ಹುಳ ಇದ್ದರೂ ಅದಕ್ಕೆ ಹೊತ್ಕೊಂಡು ಬರುತ್ತೆ, ಹೊತ್ಕೊಂಡು
ರಸದ ಪವರಿಗೆ ಹುಳ ಹತ್ಕೊಂಡು ಬರುತ್ತೆ.
ಹಾಂ ಹಾಂ, ಹತ್ಕೊಂಡು ಬರ್ತದೆ, ಅದ್ರ ಪವರ್ಗೆ ಹತ್ಕೊಂಡು ಬರ್ತದೆ.
ಬರುತ್ತೆ, ಹೊತ್ಕೊಂಡು ಬರ್ತದೆ. ಆ ಪೋರಿ ಹೊತ್ಕೊಂಡು ಬರುತ್ತೆ ಅಷ್ಟೇ.
ಹಾಂ ಹಾಂ. ಹೌದಾ?
ಹಾಂ,
ಅದಾದಮೇಲೆ ಅವರು ಸರಿ ಆಗುತ್ತೆ, ಹೋಗ್ಬೋದು.
ಹೋಗ್ಬೋದು. ಒಂದು
ಒಂದು 10 ನಿಮಿಷ ಆಗುತ್ತಾ ಇದೆಲ್ಲ ಎಲ್ಲ
10 ನಿಮಿಷ ಅಷ್ಟೆ.
10 ನಿಮಿಷ ಆಗ, ಹಾಂ, 10 ನಿಮಿಷ ಆಗತ್ತೆ.
ಪ್ರಕ್ರಿಯೆಗೆ? ಒಂದು 10 ನಿಮಿಷ ಆಗುತ್ತೆ.
ಹ್ಞೂ, ಆಗತ್ತೆ. ಹೌದು.
ಹೌದು. ಮತ್ತು
ಹಾಂ,
ಎಲ್ಲಿಂದೆಲ್ಲ ಬರ್ತಾರೆ ಇಲ್ಲಿಗೆ?
ಅಂದರೆ ಉಡುಪಿ, ಕಾರ್ಕಳ,
ಉಡುಪಿ, ಕಾರ್ಕಳ, ಬೈಂದೂರು,
ತುಂಬ ದೂರದಿಂದನೂ ಬರ್ತಾರಲ್ವಾ?
ಮಣಿಪಾಲ, ಮಣಿಪಾಲ.
ಈಗಷ್ಟೇ ಒಬ್ಬರು ಬಂದಿರಂತಲ್ಲ, ಅವರು ಹಾವೇರಿಯಿಂದ ಬಂದರು
ಹಾಂ,
ಹಾವೇರಿ,
ಅಂತ ಅಂದ್ರಿ ನೀವು ಅಲ್ವಾ?
ಹಾವೇರಿಯಿಂದ ಬಂದರು. ಹೌದು ಹೌದು,
ಬೆಂಗಳೂರಿಂದ ಬರ್ತಾರೆ.
ಅಷ್ಟು ದೂರಿಂದೆಲ್ಲ ಬರ್ತಾರಲ್ಲ, ಹಾವೇರಿ, ಬೆಂಗಳೂರು.
ಬರ್ತಾರೆ. ಹಾಂ, ಬೆಂಗಳೂರು, ಮೈಸೂರು, ಮಂಡ್ಯದವರು, ಮತ್ತು ಅದು ಯಾವ
ಹೌದೌದು, ಹೌದಲ್ವಾ?
ಬಾಗಲಕೋಟೆ.
ಬಾಗಲಕೋಟೆ ಎಲ್ಲ ಬರ್ತಾರೆ.
ಹೌದು ಹೌದು. ಈ ಹಲ್ಲು ಸಾಧಾರಣ ತಡೆಯೋಕ್ಕಾಗೋದಿಲ್ಲ.
ಹೌದು, ಅದು
ಈಗ ಬಂದವರು ಗುಣ ಆಗುತ್ತಲ್ಲ, ಗುಣ ಆದಮೇಲೆ ಏನು ಹೇಳ್ತಾರೆ ಅವರು?
ಗುಣ ಅವ್ರಿಗೆ ಖುಷಿ ಆಗತ್ತೆ.
ಫೋನ್ ಮಾಡಿ ಹೇಳ್ತಾರೆ.
ಫೋನ್ ಮಾಡ್ತಾರೆ ಅವರು, ತುಂಬ ಖುಷಿ ಆಗುತ್ತೆ ಅವರಿಗೆ ಅಲ್ವಾ?
ಫೋನ್ ಮಾಡಿ ಖುಷಿ ಆಗತ್ತೆ ಅವರಿಗೆ. ಹೌದು,
ಹಾಂ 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 ಹಾಂ.
ಹೋಗಿತ್ತಮ್ಮ ಅಂತ ಫೋನ್.
ಇದು ಖಾಲಿ ನೀವು ನಿಮ್ಮ ಅಮ್ಮ ಹಾಕಿದ್ದು ನೋಡಿ ನೀವು ಕಲ್ತ್ಕೊಬಿಟ್ರಿ.
ಅವ್ರ ಬೆನ್ನಟ್ಟು ಹೋಗಿ ನಾ ಕಲ್ತೆ.
ನೋಡಿ ಕಲ್ತೆ.
ಇದು ಕೈಗುಣ ಅಂತ ಅಂತಾರಲ್ವಾ ಇದಕ್ಕೆ?
ಹೌದು, ಕೈ ಗುಣ ಅಂತ.
ಸಾಧಾರಣ ಕೈಗುಣ ಅಂತಾರೆ.
ಹೌದು,
ಈ ಮೂಲಿಕೆ ಗೀಲಿಕೆ ಅದ್ರ ಬಗ್ಗೆ ಎಲ್ಲ ಏನು ಮಾತಾಡೋಂಗೆ ಇಲ್ಲ ಅಲ್ವಾ?
ಇಲ್ಲ, ಹೌದು,
ನೀವು ಬಂದವ್ರಿಗೆ ಹಾಕೋದು ಕಳಿಸೋದು ಅಷ್ಟೇ.
ಕಳ್ಸೋದು ಅಷ್ಟೆ.
ಮತ್ತು ಈ ಹಳ್ಳಿ ಎಲ್ಲ ನಿಮ್ಮ ಮನೆ ಇದು ಸಾಧಾರಣಕ್ಕೆ ಯಾರಿಗೂ ಅಷ್ಟು ಗೊತ್ತಾಗೋದಿಲ್ಲ.
ಹೌದು. ಇಲ್ಲ, ಒಳಗಿತ್ತಲ್ಲ ಗೊತ್ತಾಗೋದಿಲ್ಲ.
ಹೌದು. ಯಾವ ಊರಿಂದ ಇದು, ಯಾವ ಊರಿದು ನಿಮ್ಮ ಮನೆ ಇರೋ ಯಾವ ಊರು ಇದು?
ಇದು ಬನ್ನಾಡಿ.
ಬನ್ನಾಡಿ ಅಂತ ಅಂದರು.
ಹಾಂ.
ಈ ನ್ಯಾಷನಲ್ ಹೈವೇಯಿಂದ ಯಾವ ರೋಡ್ನ ಬರ್ಬೇಕು ನಿಮ್ಮ ಮನೆಗೆ?
ಕೋಟ ಹೈಸ್ಕೂಲಿಂದ.
ಕೋಟ ಹೈಸ್ಕೂಲಿಂದ ಗೈಡಿ ರೂಟ್
ಕೋಟಾ ಹೈಸ್ಕೂಲಿಂದ ಅಂದರೆ ನಮ್ಮ ಈ ಮುರುಡೇಶ್ವರ ಆ ಕಡೆಯಿಂದ ಬರೋದಾದ್ರೆ ಲೆಫ್ಟ್ ಬರಬೇಕು ಕೋಟಾ ಹೈಸ್ಕೂಲಿಂದ.
ಬರ್ಬೋದು. ಹಾಂ, ಹೌದು.
ಈ ಕಡೆ ಮಂಗಳೂರು ಕಡೆಯಿಂದ ಬರೋದಾದ್ರೆ ರೈಟೇ ಬರಬೇಕು. ಕೋಟಾ ಹೈಸ್ಕೂಲ್ ಹತ್ರ ರೈಟ್ ತಗೋಬೇಕು.
ರೈಟ್, ಹೌದು, ರೈಟ್ ತಗೊಂಡು.
ರೈಟ್ ತಗೊಬಂದು ಸ್ಟ್ರೇಟ್ ಒಂದು 3 ಕಿಲೋಮೀಟ್ರ್ ಬಂದರೆ ಒಂದು ದೇವಸ್ಥಾನ ಉಂಟಲ್ಲಿ, ಬಸ್ ನಿಲ್ದಾಣ ಅದ ಒಂದು.
ಹೌದು ಹೌದು ಹೌದು.
ಸಿದ್ದೇಶ್ವರ ದೇವಸ್ಥಾನ,
ಬಸ್ ನಿಲ್ದಾಣಕ್ಕಿಂತ ಸಿದ್ದೇಶ್ವರ, ಅಲ್ಲಿಂದ ಲೆಫ್ಟ್ ಬಂದರೆ ಸ್ವಲ್ಪ ದೂರ.
ಸಿದ್ದೇಶ್ವರ ದೇವಸ್ಥಾನ. ಸಿದ್ದೇಶ್ವರ. ಹಾಂ ಹಾಂ, ಸ್ವಲ್ಪ ದೂರ.
ಮನೆ ಹೆಸರು
ಕ್ಯಾದಿ ಮನೆ.
ಕ್ಯಾದಿ ಮನೆ.
ಕ್ಯಾದಿ ಮನೆ ಅಂತ.
ಕ್ಯಾದಿ ಮನೆ.
ಕ್ಯಾದಿ ಮನೆ ಇದು. ಮತ್ತು ಹಲ್ನೋವು ಔಷಧಿ ಹಾಕೋರು ಯಾರು ಅಂತ ಹೇಳ್ಕೊಂಡು ಯಾರನ್ನಾರ ಕೇಳಿದ್ರೆ ಅವರು ತಕ್ಷಣ ಹೇಳ್ಬಿಡ್ತಾರಲ್ವ, ಮನೆ ತೋರಿಸ್ತಾರೆ ಎಲ್ರಿಗೂ.
ಕೊಲ್ಲು ಪೂಜಾರಿ. ಕೊಲ್ಲು ಪೂಜಾರಿ ಮನೆ. ಹಾಂ, ಹೇಳ್ತಾರೆ ಹೇಳ್ತಾರೆ, ತೋರಿಸ್ತಾರೆ.
ಸಾಧಾರಣ ಇಲ್ಲಿ ಸುತ್ತಮುತ್ತ ಎಲ್ಲರ ಮನೆಗೂ ಗೊತ್ತಿದೆ.
ಹಾಂ, ಗೊತ್ತಿದೆ, ತೋರಿಸ್ತಾರೆ.
ಮತ್ತು ಸ್ಥಳೀಯರು ಹಾಕೊಂಡು ಹೋಗ್ತಾರಲ್ಲ ಬಂದು.
ಬರ್ತಾರೆ.
ಹೌದೌದು, ಬರ್ತಾರೆ.
ಹಾಂ, ಬರ್ತಾರೆ.
ಒಂದ್ಸಲ ಈ ಹಲ್ಲು ಡಾಕ್ಟ್ರು ದಂತವೈದ್ಯರೇ ಬಂದು ಅವರ ಮಿಸಸ್ಗೇನೋ ಮದ್ದು ಹಾಕ್ಸ್ಕೊಂಡು ಹೋಗಿರಂತಲ್ಲ, ಯಾವಾಗ ಅದು?
ಹ್ಞೂ. ಹೌದು. ಅದು ಮುಂದೆ ಒಂದು 5 ವರ್ಷ ಆಯಿತು.
5 ವರ್ಷ ಆಯಿತು.
5-6 ವರ್ಷ ಆಯಿತು.
ಹೌದಾ?
ಹ್ಞೂ.
ಅವ್ರು ಹೆಂಗೆ ಗೊತ್ತಾಯ್ತು ಅವ್ರಿಗೆ ಅಡ್ರೆಸ್ ಎಲ್ಲ?
ಅವರಿಗಂದರೆ ಅವರು ಕುಂದಾಪುರ ಅವರು.
ಹ್ಞೂ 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 ಹ್ಞೂ.
ಬಸ್ರಿ ಅಂದರೆ ಅವರು ಒಬ್ಬರು ಬಂದಿರು.
ಹೌದಾ? ಪ್ರೆಗ್ನೆಂಟ್ ಹೆಂಗಸು.
ಹಾಂ, ಬಂದಿರು.
ಹೌದು ಹೌದು.
ಅವರಿಗೆ ಜ್ವರ ಇತ್ತು. ಹಲ್ಲು ನೋವು ಅಂದರೆ ನಾವು ಜ್ವರಿಗೆ ಮದ್ದು ಕೊಡೋದಿಲ್ಲ, ಹಲ್ಲಿಗೆ ಮಾತ್ರ ಮದ್ದು ಕೊಡೋದು ಅಂದೇಳಿ ಅದು.
ಹೌದಾ? ಮದ್ದು ಕೊಡೋದು. ಹೌದೌದು.
ಅವರು ಹಲ್ಲು ನೋವು ಹಾಕೊಂಡು ಹೋಗಿ ಅಲ್ಲಿಗೆ ಡಾಕ್ಟ್ರಲ್ಲಿ ಹೋದರು.
ಹ್ಞೂ ಹ್ಞೂ ಹ್ಞೂ.
ಅವರು ನಾನು ಮದ್ದು ಕೆಮ್ಮಿಗೆ ಹಾಕೊಂಡು ಬಂದೆ, ಹುಳ ಬಂತು, ನಂಗೆ ಹಲ್ಲು ನೋವು ಗುಣ ಆಯಿತು, ಜ್ವರ ಬಿಡಿಲ್ಲ ಅಂದ್ರಂಬ್ರು ಡಾಕ್ಟ್ರು.
ಹಾಂ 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 ಹಾಂ.
ಡಾಕ್ಟ್ರು ಬೈದ್ರಂಬ್ರು, ಅದು ಹಲ್ಲಿಗೆ ಹಾಕೋದು ಅಂದರೆ ಏನು ಅಂತ.
ಹ್ಞೂ ಹ್ಞೂ ಹ್ಞೂ.
ಅದು ಕಡೆಗೆ ಅವರು ಒಂದು ಆದಮೇಲೆ ಅವರಿಗೆ ಹಲ್ಲು ನೋವು, ಡಾಕ್ಟ್ರಿಗೆ
ಡಾಕ್ಟ್ರಿಗೆ ಶುರುವಾಗಿದೆ.
ಡಾಕ್ಟ್ರಿಗೆ ಹಲ್ಲು ನೋವಿತ್ತು.
ಹಲ್ಲು ನೋವು ಬಂತು.
ಹಾಂ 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 ಹಾಂ.
ಅವ್ರು ಹುಡ್ಕೊಂಡು ಬಂದಿದ್ರು,
ಅವ್ರು ಹುಡ್ಕೊಂಡು ಬಂದಿರು. ಇಲ್ಲ ಆಗಲೇ ರೋಡ್ ಇಲ್ಲ, ಅಲ್ಲಿಂದ ಕಡೆಗೆ ಅಂತ ಕೇಂತ ಬಂದಿರು.
ಹೌದಾ? ಬಂದರು.
ಕೇಳ್ಕೊಂಡು ಬಂದಿದ್ರು.
ಹಾಂ ಹಾಂ ಹಾಂ.
ಹಾಂ, ಬಂದು ಹಾಕೊಂಡು ಹೋದರು.
ಬಂದು ಹಾಕೊಂಡು ಹೋದ್ರು ಡಾಕ್ಟ್ರು.
ಅವರು ತುಂಬ ಜನನ ಕಳಿಸಿ ಕೊಟ್ಟರು ಕಡೆಗೆ.
ಹೌದಾ?
ಹೌದು ಹೌದು. ಹಾಂ.
ಹಾಂ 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 ಹಾಂ. ದಿನಕ್ಕೊಂದು ಎಷ್ಟು ಜನ ಬರ್ತಾರೆ ಇಲ್ಲಿ?
ದಿನಕ್ಕೆ ಅಂದರೆ ಒಂದು 4-5 ಜನ ಬರ್ತಾರೆ.
4ರಿಂದ 5.
ಬರ್ತಾರಲ್ವಾ?
ಬರ್ತಾರೆ. ಹಾಂ, ಅದೇ
ಹೌದೌದು.
ಆದಿತ್ಯವಾರ ಜಾಸ್ತಿ.
ಥರ ಜಾಸ್ತಿ. ಹಾಂ, ಇವತ್ತು 3 ಜನ ಆಯಿತು, 3 ಜನ ಆಯಿತು.
ಈ ಸಂಡೇ ಟೈಮ್ ಇವತ್ತು ಆಲೆಕ್ದಾಗೆ 2-3 ಜನ ಆಗಿ ಹೋಯ್ತು.
ಇನ್ನೊಬ್ಬರು ಬರುವವರಿದ್ದರು.
ಈಗ ಯಾರೋ ಹಾವೇರಿಯವರೊಬ್ಬರು, ಹಾವೇರಿ ಆಗಿದೆ, ಹಾವೇರಿ ಆಯಿತು.
ಹಾಂ ಹಾಂ, ಆಗಿದೆ. ಇನ್ನು ಉಡುಪಿಯವ್ರು ಬರ್ಬೇಕು.
ಹೌದು ಹೌದು ಹೌದು. ಈ ಔಷಧಿ ಹಾವಕ್ಕಿಂತ ಮುಂಚೆ ಅವರು ಹೆಂಗೆ ಬರ್ಬೇಕಂದ್ರೆ ಖಾಲಿ ಹೊಟ್ಟೆ ಗಿಲಿ ಹೊಟ್ಟೆ ಅಲ್ಲಿ ಪಥ್ಯ ಗಿತ್ಯ ಯಾವುದೂ ಇಲ್ಲ, ಆರಾಮಾಗಿ ನಾರ್ಮಲಾಗಿ ಬಂದು ಹಾಕ್ಕೊಂಡು ಸೀದಾ ಹೋಗ್ಬೋದು ಅಲ್ವಾ?
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ, ಪತ್ತಿಗಿನ್ನೇನೂ ಇಲ್ಲ, ಆರಾಮಾಗಿ ನಾರ್ಮಲಾಗಿ ಎಲ್ಲ ಹೋಗ್ಬೋದು. ಹೌದು.
ಬೆಳಿಗ್ಗೆ ಬಂದರೆ ಒಳ್ಳೆಯದು.
ಹಾಂ, ಅಂದರೆ 11,
ಹಾಂ, ಬೆಳಿಗ್ಗೆ ಬಂದರೂ ಒಳ್ಳೇದಾ?
11 ಗಂಟೆ ಒಳಗಡೆ.
11:30 ಒಳಗೆ ನಾನು
ಹಾಂ, ನಿಮ್ಮ ಟೈಮಿಂಗ್ ಒಂದು ಹೇಳಲಿ ನೀವು, ಹೆಂಗೆ ಅದು ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗ್ತದೆ?
ಅಂದರೆ ಬೆಳಗತ್ತು 6 ಗಂಟೆಯಿಂದ 11:30ವರೆಗೆ ಹಾಕ್ತೀನಿ ನಾನು.
ಹ್ಞೂ ಹ್ಞೂ. ಬೆಳಿಗ್ಗೆ 6 ಗಂಟೆಗೆ ರೆಡಿ ಆಗಿಬಿಡ್ತೀರಿ ನೀವು?
6 ಗಂಟೆಗೆ ರೆಡಿ ಆಯ್ತು.
ಹೌದಾ?
ಹಾಂ, ಬಂದವ್ರಿಗೆ ಹಾಕ್ತೀನಿ ನಾನು.
ಹಾಂ ಹಾಂ, ಹೌದೌದು.
ಹಾಕಿ ಅಂದರೆ ಆಮೇಲೆ ಒಂದು 3 ಗಂಟೆಗೆಲ್ಲ ಬತ್ತರು, ನಂಗೆ ಇಷ್ಟ ಆಗ್ತಿಲ್ಲ, ಹಾಕ್ತೀವಿ. ಒಂದು ದೂರಿನವ್ರನ್ನ ವಾಪಸ್ ಕಳ್ಸೋಕೆ, ವಾಪಸ್ ಕಳಿಸ್ಬಾರ್ದಲ್ಲ.
ಅವ್ರನ್ನ ವಾಪಸ್ ಕಳಿಸ್ಬಾರ್ದಲ್ಲ, ಅದಕ್ಕೆ. Like ನಿಜವಾಗಿ ಹಾಕಬೇಕಾದ್ದು 6 ಗಂಟೆಯಿಂದ 11:30 ಬೆಳಿಗ್ಗೆ ಅಷ್ಟೇ.
ಅದೇ ಅದು ಬೆಳಗತ್ತೆ, ಬೆಳಗ್ಗೆ ಅಷ್ಟೇ. ಅಂದರೆ ಅದೇ ಹಾಕ್ಬೋದಾ, ಗುಣ ಆತು.
ಅದರ ನಂತರ ಅವರು ಇದಕ್ಕೋಸ್ಕರ ಹಾಕ್ಬೇಕಷ್ಟೆ, ಖುಷಿಗೆ ಹಾಕಬೇಕು.
ಹಂಗೆ ಇಷ್ಟ ಆಗೋದಿಲ್ಲ, ಇಷ್ಟ ಇಲ್ಲ ನನಗೆ.
ನಿಮ್ಗದು ಇಷ್ಟ ಇಲ್ಲ, ಸಂಜೆ ಹಾಕೋದು ಇಷ್ಟ ಇಲ್ಲ. ಹೌದೌದು ಹೌದು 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 ಹೌದು, ಕರೆಕ್ಟ್.
ಹಾಂ, ಹಾಕ್ತೀವಿ ಅಷ್ಟೆ. ಹಾಂ.
ಗಿಡಮೂಲಿಕೆ ತೇವಾಂಶ ಇರೋದು ಬೆಳಗಿನ ಜಾವ.
ಬೆಳಗಿಂದ.
ಹಾಂ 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 ಆ ಸಲುವಾಗಿ
ಅದರ ಪವರ್ ಜಾಸ್ತಿ ಇರ್ತದೆ.
ಪವರ್ ಜಾಸ್ತಿ ಬೆಳಗಿಂದ.
ಅದರ ಪವರ್ ಜಾಸ್ತಿ ಇರುತ್ತೆ ಅನ್ನೋದು.
ಹಾಂ,
ಹೌದು, ಇದೆಲ್ಲ ನೀವು ಕಂಡ್ಕೊಂಡು ಸತ್ಯ ಅಲ್ವಾ?
ಅದೇ. ಹಾಂ, ಅದು ಮತ್ತು ರಸ ಹಿಂಡ್ರೆ ಬೆಳಗತ್ತೆ ಟೈಮಿಗೆ ಲಾಯ್ಕ್ ಬರುತ್ತೆ, ಕಡೆ ದಪ್ಪ ಆಗತ್ತೆ, ದಪ್ಪ ಆಗ್ತದೆ.
ಹೌದು. ಹ್ಞೂ. ಹೌದಾ, ದಪ್ಪ ಆಗ್ತದೆ. ಹೌದೌದು. ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದಲ್ಲಿ, ಜೊತೆಗೆ ಈ ವಿಡಿಯೋ ನಿಮ್ಮೆಲ್ಲರೂ ಕೂಡ ಒಂದಷ್ಟು ಯೂಸ್ಫುಲ್ ಆಗುತ್ತೆ ಅಂತ ನಾನು ಅಂದ್ಕೋತೀನಿ. ಯಾಕಂದರೆ ಈಗ ಹಲ್ಲು ನೋವು ಇಲ್ಲದೆ ಇರುವಂಥ ಜನರೇ ಸಿಗಲ್ಲ. ಯಾವ್ದಾದ್ರು ಒಂದು ಏಜಲ್ಲಿ ನಮಗೆ ಹಲ್ಲು ನೋವು ಬಂದೇ ಬರುತ್ತೆ. ಸೊ ಇದು ಹಲ್ಲು ನೋವಿಗೆ ಒಳ್ಳೆ ಪರಿಹಾರ ಅಂತ ನಾನು ಅಂದ್ಕೋತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ Like ಮಾಡಿ, Share ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.